Gadag ಜಿಲ್ಲೆ ನರಗುಂದ ಪಟ್ಟಣದ ಕೃಷಿ ಮಾರುಕಟ್ಟೆಯ ಅಂದಾಜು 1 ಕೋಟಿ 25 ಲಕ್ಷ ರೂಪಾಯಿ ಕಾಮಗಾರಿಯ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ ಶಾಸಕ ಸಿಸಿ ಪಾಟೀಲ್. ನರಗುಂದ ಪಟ್ಟಣದ ಕೃಷಿ ಮಾರುಕಟ್ಟೆಯಲ್ಲಿ ಅಂದಾಜು 1 ಕೋಟಿ 25 ಲಕ್ಷ ರೂಪಾಯಿಯ ಕಾಮಗಾರಿಯ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಸಿಸಿ ಪಾಟೀಲ್, ನರಗುಂದ ಮುಖ್ಯ ಮಾರುಕಟ್ಟೆ ಪ್ರಾಂಗಣದಲ್ಲಿ ಆರ್ಸಿಸಿ ಚರಂಡಿ ನಿರ್ಮಾಣ ಹಾಗೂ ರಸ್ತೆ ಡಾಂಬರೀಕರಣಕ್ಕೆ 95 ಲಕ್ಷ ಮತ್ತು ಕಾಂಪೌಂಡ್ ಗೋಡೆ ನಿರ್ಮಾಣಕ್ಕೆ 30 ಲಕ್ಷ ಅನುದಾನವನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ 2024 ಮತ್ತು 25ನೇ ಸಾಲಿನ ವಾರ್ಷಿಕ ಕ್ರಿಯಾ ಯೋಜನೆ ಅಡಿಯಲ್ಲಿ ಮಂಜೂರಾಗಿದೆ ಎಂದರು. ಇನ್ನು ಬೆಳಗಾವಿ ಅಧಿವೇಶನ ಈ ವರ್ಷ ಹೆಚ್ಚು ಮಹತ್ವ ಪಡೆದುಕೊಂಡಿದೆ. ಏಕೆಂದರೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಹೆಚ್ಚು ಚರ್ಚೆಯಾಗಿದ್ದು, ಇದಕ್ಕೆ ಮೈಸೂರು ಭಾಗದ ಶಾಸಕರು ಮಾತನಾಡಿದ್ದು ಖುಷಿ ತಂದಿದೆ ಎಂದರು. ಮೂರ್ನಾಲ್ಕು ಸಚಿವರನ್ನ ಹೊರತುಪಡಿಸಿ ಉಳಿದವರು ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಪೂರಕವಾಗಿ ಮಾತನಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಸಮರ್ಪಕ ಅನುದಾನ ನೀಡುವಂತೆ ಒತ್ತಾಯಿಸಿದ ಶಾಸಕ ಸಿಸಿ ಪಾಟೀಲ್, ಕೆಲವು ಹಿರಿಯ ಶಾಸಕರು ಕಳಸಾ ಬಂಡೂರಿ ಬಗ್ಗೆ ಮಾಹಿತಿ ಇಲ್ಲದೆ ಏನೇನೋ ಮಾತನಾಡುವಾಗ ಕಳಸಾ ಬಂಡೂರಿ ಬಗ್ಗೆ ರಾಜಕಾರಣ ಮಾಡಬೇಡಿ ಎಂದು ತಿಳಿಸಿದೆ. ಕಳಸಾ ಬಂಡೂರಿ ಯೋಜನೆ ಪೂರ್ಣಗೊಳ್ಳುವುದಾದರೆ ಅದು ಬಿಜೆಪಿಯಿಂದ ಮತ್ತು ಕೆಲವು ಪ್ರಾಮಾಣಿಕ ರೈತ ಹೋರಾಟಗಾರರಿಂದ ಮಾತ್ರ ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ರಾಘವೇಂದ್ರ ಸಜ್ಜನ್, ಈರಣ್ಣ ಹೊಂಗಲ್, ಅಜ್ಜಪ್ಪ ಹುಡೇದ್, ಮಹಂತೇಶಪ್ಪ ಗುಂಡಳ್ಳಿ, ವ್ಯಾಪಾರಸ್ಥರು ಉಪಸ್ಥಿತರಿದ್ದರು. Bureau report Chandrashekar Gowda Patil, NKS TV4, Nargund.
ಎಲ್ಲವನ್ನ ಕೇಂದ್ರದ ಕಡೆಗೆ ಬಟ್ಟ ಮಾಡೋದಾದ್ರೆ ನುಡಿದಂತೆ ನಡೆದ ಸರ್ಕಾರ ರೈತ ಪರವಾದ ಸರ್ಕಾರ ಅಂತೀರಿ. ಎಲ್ಲಿದೆ ನಿಮ್ಮ ರೈತ ಪರ ಕಾಳಜಿ? ಒಂದು ವರ್ಷಕ್ಕೆ 85 ಕೋಟಿ ರೂಪಾಯಿ ಇಂಪಾರ್ಟೆಂಟ್ ಇದು. ಆವರ್ತ ನಿಧಿ ರಾಜ್ಯಕ್ಕೆ ಹೋಗ್ತೈತಿ, ಜಿಲ್ಲೆಯಿಂದ ಅಲ್ಲ, ರಾಜ್ಯದಿಂದ ಅಲ್ಲ. ರಾಜ್ಯದಿಂದ ಒಂದು ವರ್ಷಕ್ಕೆ ಅಜ್ಮಾಸ್ 85ರಿಂದ 100 ಕೋಟಿ ಆವರ್ತ ನಿಧಿ ರಾಜ್ಯ ಸರ್ಕಾರಕ್ಕೆ ಹೋಗ್ತೈತಿ. ಸರ್ಕಾರ ಬಂದು ಹೆಚ್ಚು ಕಡಿಮೆ 3 ವರ್ಷ ಯಾಕೆ ಬಂತು, 300 ಕೋಟಿ ಆವರ್ತ ನಿಧಿ ನಿಮ್ಮ ಹಂತಕ್ಕಿರ್ಬೇಕಿತ್ತು. 250 ಕೋಟಿ ಮೇಲೆ ಹಿಡ್ಕೋರಿ. ಈ ಹಣ ಎಲ್ಲಿ ಹೋತು? ಅಟ್ಲೀಸ್ಟ್ ಈ ಹಣವನ್ನಾದರೂ ಬಳಕೆ ಮಾಡಿ ಯಾವ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳದ ಬೆಳೆಯನ್ನು ಹೆಚ್ಚಿಗೆ ಹಾಕ್ಯಾರ, ಯಾವ್ಯಾವ ಬೆಳೆಗಳಿಗೆ ಕೇಂದ್ರದಿಂದ ಬೆಂಬಲ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಬೆಳೆಗಳನ್ನು ಖರೀದಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಚಿಂತನೆಯನ್ನು ಮಾಡಬೇಕು. ತಗೊಳ್ಳೋದು ನೀವು ಆವರ್ತನ ನಿಧಿ ರೈತರ ಕಲ್ಯಾಣಕ್ಕಾಗಿ ಎದಕ್ಕೆ ಖರ್ಚು ಮಾಡಿದ್ರಿ 300 ಕೋಟಿ ರೂಪಾಯಿ 3 ವರ್ಷ? 250 ಕೋಟಿಗಿಂತ ಹೆಚ್ಚಿಗೆ ಯಾಕಾರ ಬಂದಿರ್ತೈತಿ.
ಇಂದು ನರಗುಂದ ಮಾರುಕಟ್ಟೆ ಪ್ರಾಂಗಣದಲ್ಲಿ 420 ಮೀಟರ್ ಉದ್ದದ RCC ಚರಂಡಿ ಮಳೆಯಾದಾಗ ರಸ್ತೆ ಮತ್ತು ಅಂಗಡಿಗಳಲ್ಲಿ ನೀರು ಬರಬಾರ್ದು ಅನ್ನೋ ಉದ್ದೇಶದಿಂದ RCC ಚರಂಡಿ ಮತ್ತು 246 ಮೀಟರ್ ರಸ್ತೆ ಡಾಂಬರೀಕರಣ, ಒಟ್ಟು 95 ಲಕ್ಷ ರೂಪಾಯಿ ಒಂದು, ಒಟ್ಟು 95 ಅಲ್ಲ, 10.68 ಲಕ್ಷ. ಈ ಉಳಿತಾಯ ಹಣ ಏನು ಮಾಡ್ತಾರೆ? ಎಮರ್ಜೆನ್ಸಿ ಇತ್ತು, ವ್ಯಾಪಾರಸ್ಥರನ್ನು ಕೇಳಿಕೊಂಡು ಮಾಡಿದ್ದೇವೆ. ಪ್ರಸ್ತುತ ಚಳಿಗಾಲದ ಅಧಿವೇಶನ ಬೆಳಗಾವಿ ಸುವರ್ಣಸೌಧದಲ್ಲಿ ನಡೀತಾ ಇದೆ. ಕಳೆದ ಅಧಿವೇಶನಗಳಿಗೆ ಹೋಲಿಸಿದರೆ ಈ ಬಾರಿಯ ಅಧಿವೇಶನ ವಿಶೇಷವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ, ಅಭಿವೃದ್ಧಿಯ ಕುರಿತು ಉತ್ತರ ಕರ್ನಾಟಕದ ಶಾಸಕರಿರ್ಬೋದು, ಹಳೆ ಮೈಸೂರು ಪ್ರಾಂತ್ಯದ ಶಾಸಕರು ಕೂಡ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಸಲುವಾಗಿ ಬೆಳಕನ್ನು ಚೆಲ್ಲುವಂಥ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಮಾಡಿದ್ದೇವೆ. ನಾನು ಈಗಾಗಲೇ ಹೇಳಿದಂಗೆ ಕಳೆದ ಬಾರಿಗೆ ಹೋಲಿಸಿದಾಗ ಈ ಬಾರಿಯ ಅಧಿವೇಶನ ಅರ್ಥಪೂರ್ಣವಾಗಿ ಚರ್ಚೆ ಆಗ್ತಾ ಇದೆ. ಅಧಿವೇಶನದಲ್ಲಿ ಸನ್ಮಾನ್ಯ ಆರ್ ಅಶೋಕ್ ಅವರ ನೇತೃತ್ವ, ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ BY Vijayendra ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಶಾಸಕರು ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೇವೆ. ಎಲ್ಲಾರು ಮಾತಾಡಬಾರ್ದಪ್ಪ, ಸಾಕಷ್ಟು ಚಳಿ ಇದ್ದರೂ ಕೂಡ ಸಕ್ರಿಯವಾಗಿ ಅಧಿವೇಶನದಲ್ಲಿ ಪಾಲ್ಗೊಂಡು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು ಇನ್ನಷ್ಟು ಅನ್ನುವಂಥ ಭಾವನೆ ನಮ್ಮದು. ನಾನು ಕೂಡ ಕಳಸಾ ಬಂಡೂರಿ ಬಗ್ಗೆ ಯಾರವ 1,44,000 ಹೆಕ್ಟೇರ್ ಜಮೀನಲ್ಲಿ ಮೆಕ್ಕೆಜೋಳ ಬಿತ್ತಾರೆ.
1,44,000.
1,44,000 ಹೆಕ್ಟೇರ್.
ಪ್ರತಿ ಹೆಕ್ಟೇರ್ಗೆ ಸರಾಸರಿ ಸ್ಟ್ಯಾಟಿಸ್ಟಿಕಲ್ ಡಾಟಾದ ಪ್ರಕಾರ ಭಾಳ ಕಡಿಮೆ ಐತಿ ಅವ್ರದ್ದು. ಆದರೆ ಇಲ್ಲಿ ಆ್ಯಕ್ಚುಯಲ್ ಈಲ್ಡ್ ಹೆಚ್ಚಿಗೆ ಬರ್ತೈತಿ. ಸ್ಟ್ಯಾಟಿಸ್ಟಿಕಲ್ ಡಾಟಾ ಪ್ರಕಾರ ಹೆಕ್ಟೇರ್ಗೆ 25 ಕ್ವಿಂಟಲ್ ಅಂತ ತಿಳ್ಕೊತಾರೆ. ಅಗ್ರಿಕಲ್ಚರ್ ಆಫೀಸರ್ ಕೂಡ ನಿನ್ನೆ ಮಾತಾಡಿದ, JD ಕೂಡ, ನಾವು ಸ್ಟ್ಯಾಟಿಸ್ಟಿಕಲ್ ಡಿಪಾರ್ಟ್ಮೆಂಟಿಂದ ತೊಗೋಬೇಕಂತಾರೆ, ಅದು ತಪ್ಪೈತಿ. 25 ಕ್ವಿಂಟಲ್ ಹಿಡ್ಕೊಂಡ್ರು 36 ಲಕ್ಷ ಕ್ವಿಂಟಲ್ ಮೆಕ್ಕೆಜೋಳ ನರಗುಂದಾಗ ಬರ್ತೈತಿ. 36 ಲಕ್ಷ ಕ್ವಿಂಟಲ್ ಮೆಕ್ಕೆಜೋಳ. ಆದರೆ ನರಗುಂದಕ್ಕೆ ಅಲಾಕೇಶನ್ ಆಗಿದ್ದು ಈ ಬೆಂಬಲ ಬೆಲೆಯಲ್ಲಿ ಕೇವಲ 31,000 ಕ್ವಿಂಟಲ್. ಎಲ್ಲಿ 36 ಲಕ್ಷ ಕ್ವಿಂಟಲ್ಲು, ಎಲ್ಲಿ 31,000? ಬಾಪಗೌಡ್ರ, ನೀವೇನೋ ಕೇಂದ್ರ ಹೆಚ್ಚಿಗೆ ಮಾಡ್ರಿ ಅಂತ ಫೋನ್ ಹಚ್ಚಿದ್ರಿ.
1% ಇಲ್ಲ, ಅರ್ಧ ಪರ್ಸೆಂಟ್.
ಜಿಲ್ಲೆಗೆ
ಈಗಾಗಲೇ ಫುಲ್ ಆಗೈತಿ.
9, 8, 17 ಕೋಟಾ ಫುಲ್ ಆಯ್ತು. ನರಗುಂದಕ್ಕೆ ಅಲಾಕೇಟ್ ಆಗೈತಿ 197 ರೈತರಿಗೆ. ಖಾನಾಪುರದಾಗ ಎಷ್ಟು ಮಂದಿ ಗೊಂಜಾಳ ಹಾಕ್ಯಾರ ಅವರು? ಕೆಲವು ಹಿರಿಯ ಶಾಸಕರು ಮಾಹಿತಿಯ ಕೊರತೆಯಿಂದ ಏನೇನೋ ಮಾತನಾಡ್ಲಿಕ್ಕೆ ಹೋದಾಗ ನಾನು ಕೂಡ ಮಧ್ಯಪ್ರವೇಶ ಮಾಡಿ ಈ ಯೋಜನೆಯ ಅನುಷ್ಠಾನದಲ್ಲಿ ರಾಜಕೀಯ ಬೆರೆಸೋದು ಬೇಡ, ಪಕ್ಷಾತೀತವಾಗಿ ಎಲ್ಲರೂ ಹೋರಾಟ ಮಾಡಿದ್ದೇವೆ, ಅದಕ್ಕೆ ರಾಜಕಾರಣ ಮಾಡೋದು ಬೇಡ, ಎಲ್ಲರೂ ಸೇರಿಕೊಂಡು ಉತ್ತರ ಕರ್ನಾಟಕಕ್ಕೆ ದೊರಕಬೇಕಾದಂಥ ನೀರು, ಅದು ಬೈಲಹೊಂಗಲ ಇರ್ಬೋದು, ಸವದತ್ತಿ ಇರ್ಬೋದು, ನರಗುಂದ, ರೋಣ, ಬಾದಾಮಿ ಈ ತಾಲೂಕುಗಳಿಗೆ ಅನುಕೂಲ ಆಗುವಂಥ ಯೋಜನೆಯಲ್ಲಿ ರಾಜಕಾರಣ ಬೆರೆಸದೆ ಎಲ್ಲರೂ ಕೂಡ ಕೆಲಸ ಮಾಡೋಣ. ಮತ್ತು ಈ ಯೋಜನೆ ಸಾಕಾರಗೊಳ್ಳೋದಿದ್ರೆ ಅದು ಕೇವಲ ಭಾರತೀಯ ಜನತಾ ಪಕ್ಷದಿಂದ ಮಾತ್ರ ಸಾಧ್ಯ ಅನ್ನುವಂಥ ಮಾತನ್ನು ಕೂಡ ಸ್ವಲ್ಪ ಆವೇಶದಲ್ಲಿ ಟೇಬಲ್ ಹೊಡೆದು ಮಾತನಾಡಿದ್ದು ಕೂಡ ಇದೆ.
ಹೌದು.
BJP ಅಂತ ಹೇಳಿ.
ನಾವೆಲ್ಲರೂ ಪಕ್ಷಾತೀತವಾಗಿ ಆ ಯೋಜನೆಯನ್ನು ಜಾರಿಗೆ ತರಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಇನ್ನಷ್ಟು ಮಾಡಬೇಕಾಗಿದೆ. ಈ ವಿಷಯದಲ್ಲಿ ಹಲವಾರು ರೈತ ಪ್ರಮುಖರು ಕೂಡ ಪ್ರಾಂಜಲವಾದ ಹೋರಾಟವನ್ನು ಮಾಡಿದ್ದಾರೆ. ಹಲವಾರು ರೈತರು ಸ್ವಾಮಿಗಳ,
ಗೊತ್ತಾಗ್ತದೆ.
ಹಲವಾರು ರೈತರು ಪ್ರಾಂಜಲವಾದಂಥ ಹೋರಾಟವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ
ಅಭಿನಂದನೆ ತಗೋಬೇಕಲ್ವ?
ಟಿ ಕುಲಕರ್ಣಿ ಅದಾರ, ಪ್ರಾಮಾಣಿಕ ಮಾಡಿದಂಥವ್ರು ಅದಾರ.
ಮೆಕ್ಕೆಜೋಳ ಖರೀದಿಯಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಒಂದು ಸುತ್ತೋಲೆಯನ್ನು ಕಳಿಸಿ ಸುಮ್ಮನೆ ಕುಂತೈತಿ. ಆದರೆ ನನಗಿರೋ ಮಾಹಿತಿ ಪ್ರಕಾರ ಈ ಬೆಂಬಲ ಬೆಲೆ ಏನು PDS ಹೋಗೈತಲ್ಲ, ಈ ಅಂಗನವಾಡಿಗೆ ಬೇರೆ ಬೇರೆ ಇಲಾಖೆಗಳಿಗೆ ಏನು ದವಸ ಧಾನ್ಯಗಳು ಹೊಕ್ಕವಲ್ಲ, ರಾಗಿ ಇರ್ಬೋದು, ಜೋಳ ಇರ್ಬೋದು, ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ತೊಗರಿ ಇರ್ಬೋದು, ಇಂಥವನ್ನು ಮಾತ್ರ ಬೆಂಬಲ ಬೆಲೆಯಲ್ಲಿ ತಗೊಳ್ಳಿಕ್ಕೆ ಕೇಂದ್ರ ಸರ್ಕಾರದಲ್ಲಿ ಅವಕಾಶ ಇದೆ. ಗೋಧಿ ಜೋಳದ ಬೆಲೆ, ಗೋಧಿ ಜೋಳ ಒಂದು ಕಮರ್ಷಿಯಲ್.